ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ಜಿಲ್ಲಾ ಕೇಂದ್ರ ಮಂಡ್ಯದ ಶಾಲಾ ಕಾಲೇಜುಗಳಿಗೆ ತೆರಳಲು ಸಮರ್ಪಕ ಸರ್ಕಾರಿ ಬಸ್ ಸೌಲಭ್ಯಕ್ಕೆ ಆಗ್ರಹಿಸಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಮಂಡ್ಯದಲ್ಲಿ ಪ್ರತಿಭಟನೆ ನಡೆಸಿತು. ಮಂಡ್ಯ ನಗರದ ಸರ್ಕಾರಿ ಬಸ್ ನಿಲ್ದಾಣದ ಬಳಿ ಎಬಿವಿಪಿ ನೇತೃತ್ವದಲ್ಲಿ ವಿವಿಧ ಕಾಲೇಜಿನ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿ ಸಮರ್ಪಕ ಬಸ್ ಸೌಲಭ್ಯ ಕಲ್ಪಿಸದ ಕೆಎಸ್‌ಆರ್‌ಟಿಸಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಮಿಡಿಯದ ಹೃದಯ ಹೃದಯವೇ ಅಲ್ಲ, ದೇಶಕ್ಕಾಗಿ ಬಾಳದ ಬದುಕು, ದೇಶಕ್ಕಾಗಿ ದುಡಿಯದ ಬದುಕವನು. ಜೈ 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 ಭಾರತ ಮಾತಾ. ಭಗವದ್ಗೀತೆಯ ಸಾರಥಿ, ಭಾರತ ಮಾತೆಯ ರಾಷ್ಟ್ರ ರಥಕ್ಕೆ.
ವಿದ್ಯಾರ್ಥಿಗಳಾದ ಸುಜನ್ ಹಾಗೂ ಶಾಲಿನಿ ಮಾತನಾಡಿ, ಮಂಡ್ಯ ನಗರದ ಶಾಲಾ ಕಾಲೇಜುಗಳಲ್ಲಿ ಗ್ರಾಮೀಣ ಪ್ರದೇಶದ ಸಾವಿರಾರು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದು, ಪ್ರಯಾಣಕ್ಕೆ ಸರ್ಕಾರಿ ಬಸ್ ಅವಲಂಬಿಸಿದ್ದಾರೆ. ಆದರೆ ನಿಗದಿತ ಸಮಯಕ್ಕೆ ಕೆಎಸ್‌ಆರ್‌ಟಿಸಿ ಬಸ್ಗಳು ಸಂಚಾರ ಮಾಡುತ್ತಿಲ್ಲ. ಅಲ್ಲದೆ ಸಂಚಾರ ಮಾಡುವ ಬಸ್ಗಳು ನಿಗದಿತ ಸ್ಥಳದಲ್ಲಿ ನಿಲುಗಡೆ ಮಾಡುತ್ತಿಲ್ಲ. ಇದರಿಂದ ವಿದ್ಯಾರ್ಥಿಗಳು ಸಮಯಕ್ಕೆ ಸರಿಯಾಗಿ ತರಗತಿಗೆ ಹಾಜರಾಗಲು ಸಾಧ್ಯವಾಗದೆ ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ ಎಂದು ಕಿಡಿಕಾರಿದರು.
ಇಲ್ಲ ಅಣ್ಣ, ಮನೆಯಿಂದ 8 ಗಂಟೆಗೆ ಬಂದರೆ ಕಾಲೇಜ್ಗೆ ಹೋಗೋ 10 ಗಂಟೆ 10:30 ಆಯ್ತದೆ. ನಮ್ಮ ಪ್ರಿನ್ಸಿಪಾಲ್ ಎಲ್ಲ ಈಚೆಗೆ ಹಾಕ್ತಾರೆ. ಯಾಕಪ್ಪ ಇಷ್ಟು ಲೇಟು ಅಂದರೆ ಕೇಳೋರು ಕೇಳಲ್ಲ, ಪೇರೆಂಟ್ಸ್ ಕರ್ಕೊಬರೋಗಿ ಅಂತ ಹೇಳ್ತಾರೆ. ನಾವು ಯಾರಿಗೆ ಹೇಳೋಣ, ಕಡ್ಡಿ ಹೋದವ್ರು ಕೇಳಿದ್ರೆ ಅವಾಗ ಬಾ ಇವಾಗ ಬಾ ಅಂತ ಹೇಳ್ತಾರೆ. ಎಷ್ಟೇ ಲೆಟ್ರ್ ಕೊಟ್ಟರು ಏನೂ ಇಲ್ಲ ಇವ್ರಿಗೆ. ಕರೆಕ್ಟ್ ಟೈಮ್ ಬಸ್ಸಿಲ್ಲ. ಆಮೇಲೆ ಹುಡುಗಿರು ಫ್ರೀ ಮಾಡೋರೆ ಅಂತ ಅವ್ರಿಗೆ ಸ್ಟಾಪೇ ಕೊಡಲ್ಲ, ಅವ್ರಿಗೆಲ್ಲ ಸ್ಟಾಪ್ ಕೊಡಬೇಕು. ಅವರು ಕಾಲೇಜ್ ತಾನೇ ಹೋಗ್ತಾ ಇರೋದು, ಅವ್ರು ಮುಂದೆ ಭವಿಷ್ಯ ಕಟ್ತಾನೆ ಹೋಗ್ತಾ ಇರೋದು, ಅವರು ಕಾಲೇಜ್ಗೆ ಹೋಗ್ಬೇಕು, ಅವಕಾಶ ಮಾಡ್ಕೊಡ್ಬೇಕು ಬಸ್ಗವ್ರಿಗೆ. ಅಂದಾಜು ಯಾವ ರೂಟಲ್ಲೂ ಬಸ್ ಇಲ್ಲ ಕರೆಕ್ಟಾಗಿ. ಈಗ ನಮ್ಗೆ ಮದ್ದೂರು ರೂಟ್ ಹೋಗ್ತೇವೆ, ಮದ್ದೂರು ರೂಟ್ ಇಲ್ಲ, ಸಡ್ಲೇ ಇಲ್ಲ, ಮದ್ದೂರು ಸಡ್ಲೆಲ್ಲ ಬಸ್ಸೇ ಇಲ್ಲ ಅಣ್ಣ. ಅಣ್ಣ ಬೆಳಗ್ಗೆ 8 ಗಂಟೆಗೆ ಬಂದರೆ ಕಾಲೇಜು 10:30 ಮೇಲೆ ಆಗೋದು. 10:30ಯಿಂದ ಒಳಗಡೆ ನಾವು ಯಾವತ್ತೂ ಹೋಗಿಲ್ಲ, ನಾವು ಕರೆಕ್ಟ್ ಟೈಮ್ ಬಸ್ಸೇ ಇಲ್ಲ.
ಅಣ್ಣ, ಆಮೇಲೆ ಬಸ್ ಅವ್ರು ಬರ್ತಾರೆ, ಡ್ರೈವರ್ಗಳು ಮಿರರ್ ಇರೋದಂತೆ ಮಿರರ್ ನೋಡ್ಕೊಂಡು ನಿಲ್ಸ್ಬೇಕು ತಾನೆ.
ಮದ್ದೂರು ರೂಟು
ಗಂಡ್ ಮಕ್ಳು ಹತ್ತಿದ್ರೆ ಹೊಂಟೋಗೋದು, ಡೋರ್ ಹಾಕ್ಬಿಡೋದು.
ಹಾಂ ಡೋರ್ ಹಾಕ್ಬಿಡ್ದು
ಆಮೇಲೆ ಜನ ರಸ್ತಿದ್ರೆ ಇಂಜರಿ ಡೋರ್ ಹಾಕ್ಬಿಟ್ಟು ಮುಂಚೆ ಕಾಲಿಲ್ವಾ ನಡ್ಕೋಗ್ರಿ ಅನ್ನೋದು. ಅದೆಲ್ಲ ಯಾವುದು ಗೌರ್ಮೆಂಟ್ ಬಸ್ಸು, ಅವ್ನ ಇಷ್ಟ ಬಂದಂಗೆ ನಿಲ್ಸ್ಬೇಕು, ಅವ್ನ ಸಂಬಳ ತಗೊಳಕ್ ಬರ್ತಾ ಇರೋದು.
ಅವ್ರಿಗೆಲ್ಲ ಹೇಳ್ಬೇಕಣ್ಣ.
ಅದ್ ಬಿಟ್ಬಿಟ್ಟು ನಮ್ದು ಬಸ್ ಅನ್ನೋರಂಗಡೋರು ಮುಂಚೆ ಕಾಲಿಲ್ವಾ ನಡ್ಕೋಗೋದ ಬನ್ನಿ ಅಂತಾರೆ. ಅದೆಲ್ಲನೂ ನಾವೇ ಅವ್ರೇನ್ ಕೇಳ್ಬೇಕು? ಹೆಣ್ಮಕ್ಳು ಇದ್ರೆ ನಮ್ಮನ್ನು ಬಿಟ್ಬಿಟ್ಟು ಹೊಂಟೋಗೋದು. ಏನಕ್ಕೆ ಫ್ರೀ ಮಾಡಿಲ್ವಾ ಸಿದ್ದರಾಮಯ್ಯ ದುಡ್ಡು ಕೊಡ್ತಾ ಇಲ್ವಾ ಅವ್ರಿಗೆ?
ಹತ್ತಿಸ್ಬೇಕಣ್ಣ, ಹೆಣ್ಮಕ್ಳು ಹತ್ತಿಸ್ಬೇಕಣ್ಣ. ಅಪ್ಪ ಅವರು ಮನೆಯವ್ರು ಕಳಿಸ್ತಾ ಇರೋದು ಓದಿ ಅವಳು ಭವಿಷ್ಯ ಅವಳು ಕಟ್ಕೊಳ್ಳಿ ಅಂತ ಮನೆಯಿಂದ ಕಳಿಸ್ತಾ ಇದಾರಣ್ಣ.
ಆಮೇಲೆ ವಿಡಿಯೋ ಮಾಡ್ಕೊಳ್ಳೋದು, ಪೊಲೀಸ್ ಸ್ಟೇಷನ್ ಕೊಡ್ತೀನಿ ಅನ್ನೋದು.
ಅಣ್ಣ ನಾನೇ ಬೆಳಗ್ಗೆ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದು ಬಂದೀನಿ, ಪೊಲೀಸರು ಮಾತಾಡಿದ್ರು.
ಫೋಟೋ ಹೊಡ್ಕೋದು. ಬೆಳಗ್ಗೆ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ ಬಂದಿವಿ.
ಪೊಲೀಸ್ ಆಯ್ತು ಸರಿ ಮುಡು ಮಗ ಹೋಗು ಅಂದ್ರು ಅಣ್ಣ. ಕಾನೂನು ಎಲ್ಲರೂ ಹೋಗಿದ್ದು ಅಣ್ಣ.
ಅವ್ರಿಗೆ ರೋಡು ಚೆನ್ನಾಗಿಲ್ಲ, ಬಸ್ ಬರೋದಿಲ್ಲ ಅಂತ ಅಂದಿದ್ರು. ರೋಡ್ ಮಾಡಿಸ್ಕೊಟ್ರು. ಕಂಪ್ಲೇಂಟ್ ಮಾಡಿದ್ದಕ್ಕೆ ವೋಟ್ ಎಲೆಕ್ಷನಲ್ಲಿ ಕಂಪ್ಲೇಂಟ್ ಮಾಡಿದ್ದಕ್ಕೆ ರೋಡ್ ಮಾಡಿಸ್ಕೊಟ್ರು. ಇವಾಗ 8:30ಗೆ ಮತ್ತು 12, 2:30ಗೊಂದು. ನಾವು ಅಲ್ಲಿಂದ 2 ಕಿಲೋಮೀಟರ್ ನಡ್ಕೊಂಬಂದು ಬಸ್ ಹತ್ತಬೇಕು. ನಾವು ಲೇಟಾಗಿ ಬರೋದು, ಬಂದರೆ ಪ್ರಿನ್ಸಿಪಲ್ ಸರು ಬೈತಾರೆ.
ಬೈದು ಇದು ಮಾಡ್ತಾರೆ ಸರ್. ಆಮೇಲೆ ಪೇರೆಂಟ್ಸ್ ಕರ್ಕೊಬರ್ಬೇಕು, ಇಲ್ಲಾಂದರೆ ಕ್ಲಾಸಿಗೆ ಸೇರಿಸಲ್ಲ, ಹಂಗೆ ಹಿಂಗೆ ಅಂತ ಅಂತಾರೆ. ನಮಗೆ ಬಸ್ ವ್ಯವಸ್ಥೆ ಮಾಡಿಕೊಡಿ ಸರ್.
ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ನ ರಾಜ್ಯ ಸಹ ಕಾರ್ಯದರ್ಶಿ HR Guruprasad ಮಾತನಾಡಿ, ಸ್ಥಳೀಯ ಬಸ್ಗಳ ಕೊರತೆ ಇರುವುದರಿಂದ ಹಲವು ಮಾರ್ಗಗಳಲ್ಲಿ ನಿರಂತರ ಬಸ್ ಸೇವೆ ಇಲ್ಲವಾಗಿದೆ. ನಿಗದಿತ ವೇಳಾಪಟ್ಟಿ ಪಾಲನೆ ಮಾಡದಿರುವುದರಿಂದ ಬಸ್ಗಳು ನಿಗದಿತ ಸಮಯದಲ್ಲಿ ಸಂಚಾರ ಮಾಡುತ್ತಿಲ್ಲ. ಜನಸಂಖ್ಯೆಗೆ ಅನುಗುಣವಾಗಿ ಹೊಸ ಬಸ್ಗಳ ಸಂಚಾರ ಆರಂಭ ಮಾಡದಿರುವುದು ಹಾಗೂ ಬಸ್ಗಳ ಸ್ವಚ್ಛತೆ, ನಿರ್ವಹಣೆ ಕೊರತೆಯಿಂದ ಪ್ರಯಾಣಿಕರಿಗೆ ತೊಂದರೆ ಎದುರಾಗಿದ್ದು, ಈ ಕೂಡಲೇ ಸಮಸ್ಯೆಗಳನ್ನು ಬಗೆಹರಿಸದೇ ಇದ್ದಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಸಿದರು.
ಇವತ್ತು ನಗರದ ನಾನಾ ಕಾಲೇಜುಗಳಿಂದ ನೂರಾರು ವಿದ್ಯಾರ್ಥಿಗಳು ಇವತ್ತು ತಮ್ಮ ಬಸ್ಸಿನ ಸಮಸ್ಯೆನ ಹೇಳ್ಕೊಳ್ಳಿಕ್ಕೋಸ್ಕರ ಬಂದಿದ್ರು. ಇವತ್ತು ಏನಾಗಿದೆ ಅಂತಂದರೆ 10 ಗಂಟೆಗೆ ಕಾಲೇಜ್ ಇರ್ತದೆ, 8:30ಗೆ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ತಿಂಡಿಯನ್ನು ಕೂಡ ತಿನ್ಲಿಕ್ಕೆ ಆಗ್ದಲೇ ಬಸ್ ಸ್ಟಾಪ್ನಲ್ಲಿ ಬಂದು ವೆಯ್ಟ್ ಮಾಡುವಂಥ ಪರಿಸ್ಥಿತಿ ಎದುರಾಗಿದೆ. ಅವರೂರಿಂದ ನಗರಕ್ಕೆ ತಲುಪಲು ಕೇವಲ 20 ನಿಮಿಷ 30 ನಿಮಿಷ ಟೈಮ್ ಸಾಕು. ಆದರೆ ಬಸ್ಗಳು ಇನ್ ಟೈಮ್ಗಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ 1-1.5 ಗಂಟೆ ಮುಂಚೆ ಬಂದು ವಿದ್ಯಾರ್ಥಿಗಳು ಕಾಯುವಂಥ ಪರಿಸ್ಥಿತಿ ಆಗಿದೆ. ಎಷ್ಟೋ ಜನ ವಿದ್ಯಾರ್ಥಿನಿಯರು ಊಟ ತಿಂಡಿ ಮಾಡ್ದಲೇ ಬಂದು ತಲೆ ಸುತ್ತು ಬಸ್ ಸ್ಟ್ಯಾಂಡಲ್ಲಿ ಬಿದ್ದಿರೋಂತಹ ಲೋ BP ಆಗಿ ಉದಾಹರಣೆಗಳು ಕೂಡ ನಮ್ಮ ಮಂಡ್ಯದಲ್ಲಿದೆ. ಇವತ್ತು ನಾವು ಹೇಳ್ತಿರೋದು ಇಷ್ಟೇ, ಏನು ಸರಿಯಾದ ಸಮಯಕ್ಕೆ ಇನ್ ಟೈಮ್ಗೆ ಬಸ್ಗಳು ಬೇಕು. ಪೀಕ್ ಅವರ್ಸಲ್ಲಿ ರೂರಲ್ ಭಾಗದಿಂದ ಸಿಟಿಗಳಿಗೆ ಬಸ್ ಬೇಕು. ಮತ್ತು ಇವತ್ತೇನು ಕಾಲೇಜ್ಗಳು 4:30 5 ಗಂಟೆಗೆ ಮುಗಿದ್ರೆ ಸ್ಪೆಷಲ್ ಕ್ಲಾಸ್ಗಳು ಅವರು ಮನೆಗೆ ಹೋಗಿ ತಲುಪೋಷ್ಟೊತ್ತಿಗೆ 6:30 7 ಗಂಟೆ ಆಗುತ್ತೆ. ಎಷ್ಟೋ ಜನ ಗ್ರಾಮೀಣ ಭಾಗದಲ್ಲಿ ಅವ್ರ ಪೋಷಕರು ಹೆಣ್ಮಕ್ಳನ್ನ ಕಾಲೇಜ್ಗಳಿಗೆ ಕಳ್ಸೋಕ್ಕೂ ಕೂಡ ಹೆದರುವಂಥ ಪರಿಸ್ಥಿತಿ ಎದುರಾಗಿದೆ. ಯಾಕೆಂದರೆ ಮನೆಗೆ ಬರೋಷ್ಟೊತ್ತಿಗೆ ಹೆಣ್ಮಕ್ಳು ಕತ್ಲಾಗುತ್ತೆ, ಅಕಸ್ಮಾತ್ ಏನಾದರೂ ಸಮಸ್ಯೆ ಆದರೆ ಯಾರಪ್ಪ ಅನ್ನೋಂಥ ಭಯದಿಂದ ಹೈಯರ್ ಎಜುಕೇಷನ್ಗೂ ಇವತ್ತು ಹೆಣ್ಮಕ್ಳನ್ನ ಕಳ್ಸೋಕ್ಕೂ ಭಯದ ವಾತಾವರಣ ಇವತ್ತು ನಿರ್ಮಾಣ ಆಗ್ತಾ ಇದೆ. ಒಂದು ತಿಂಗಳೊಳಗಡೆ ಇವರು ಕ್ರಮ ಕೈಗೊಳ್ಳಿಲ್ಲ ಅಂದರೆ ನಾವು ಬೃಹತ್ ಹೋರಾಟಕ್ಕೆ ಕರೆ ಕೊಟ್ಟು ನಮ್ಮ ಮಂಡ್ಯದಲ್ಲಿರ್ತಕ್ಕಂಥ ಎಲ್ಲ ಕಾಲೇಜುಗಳಿಂದ ದೊಡ್ಡ ಒಂದು ಹೋರಾಟವನ್ನು ಮಾಡ್ತೇವೆ.
ಎಬಿವಿಪಿ ನಗರ ಕಾರ್ಯದರ್ಶಿ ಹರ್ಷ, ರಾಜ್ಯ ಸಹ ಕಾರ್ಯದರ್ಶಿ HB Prajwal, Ramesh ನೇತೃತ್ವ ವಹಿಸಿದ್ದರು.